ಅರ್ಚಕರ ತಸ್ತಿಕ್ ಹಣ ಸುರಕ್ಷಿತ ಇದೆಯಾ? ಮುಜರಾಯಿ ಇಲಾಖೆಯ ನೂತನ ಆದೇಶದ ಪ್ರಕಾರ ಡಿಬಿಟಿ ನಿಯಮದ ಪ್ರಕಾರ ತಸ್ತಿಕ್ ಹಣವನ್ನ ನೇರವಾಗಿ ಅರ್ಚಕರ ಖಾತೆಗೆ ಜಮಾ ಮಾಡಲು ತಯಾರಿಯನ್ನ ಮಾಡಿಕೊಂಡಿರುತ್ತಾರೆ. ಆದರೆ ಇದು ಸರಿಯೇ? ಅದಾಗಿ karnataka ಇನಾಂ ರದ್ದಿಯಾತಿ ಕಾಯ್ದೆ 1955 ಮತ್ತು karnataka ಹಲವು ಇನಾಂ ರದ್ದಿಯಾತಿ ಕಾಯ್ದೆ 1977ರ ಅನ್ವಯ ದೇವಸ್ಥಾನಗಳು ಮತ್ತು ಇತರೆ ಧಾರ್ಮಿಕ ಸಂಸ್ಥೆಗಳು ಹೊಂದಿದ್ದ ಇನಾಂ ಜಮೀನುಗಳಿಗೆ ಪರಿಹಾರಾರ್ಥವಾಗಿ ತಸ್ತೀಕ್ ಮೊತ್ತವನ್ನು ನಿಗದಿಪಡಿಸಿ ಪಾವತಿಸಲಾಗುತ್ತಿದ್ದು, ಸದರಿ ಇನಾಂ ಜಮೀನುಗಳನ್ನು ಕಳೆದುಕೊಂಡ ಹಲವಾರು ಸಂಸ್ಥೆಗಳಿಗೆ ನಿಗದಿಪಡಿಸಿರುವ ತಸ್ತೀಕ್ ಮೊತ್ತವು ಅತಿ ಕಡಿಮೆಯಾಗಿದ್ದು, ದೇವಾಲಯದ ದೈನಂದಿನ ಪೂಜಾ ಕೈಂಕರ್ಯಗಳನ್ನು ನಡೆಸಲು ಕಷ್ಟ ಸಾಧ್ಯವಾಗಿರುವುದರಿಂದ ವಾರ್ಷಿಕ ತಸ್ತೀಕ್ ಮೊತ್ತವನ್ನು ಕಾಲಕಾಲಕ್ಕೆ ಹೆಚ್ಚಿಸಿ 2022-23ನೇ ಸಾಲಿನಿಂದ 48,000 ರೂಪಾಯಿಗಳಿಂದ 60,000 ರೂಪಾಯಿಗಳಿಗೆ ಹೆಚ್ಚಿಸಿ ಆದೇಶಿಸಲಾಗಿರುತ್ತದೆ. ಇನ್ನು ಧಾರ್ಮಿಕ ದತ್ತಿ ಇಲಾಖಾ ವ್ಯಾಪ್ತಿಗೆ ಒಳಪಡುವ ಗ್ರಾಮೀಣ ಭಾಗದಲ್ಲಿರುವ ಸಿ ವರ್ಗದ ದೇವಾಲಯಗಳಿಗೆ ತಸ್ತಿಕ್ ಅನುದಾನ ಹೊರತುಪಡಿಸಿ ಬೇರೆ ಮೂಲಗಳಿಂದ ಆದಾಯವಿರುವುದಿಲ್ಲ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಸರಕು ಸಾಮಗ್ರಿಗಳ ಬೆಲೆಗಳು ಗಣನೀಯವಾಗಿ ಹೆಚ್ಚಾಗಿದ್ದು, ಪೂಜಾ ಕೈಂಕರ್ಯಗಳ ನಿರ್ವಹಣೆಗಾಗಿ ಮುಖ್ಯಮಂತ್ರಿಗಳು 2025-26ನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ತಸ್ತಿಕ್ ಮೊತ್ತವನ್ನ 60,000 ರೂಪಾಯಿಗಳಿಂದ 72,000 ರೂಪಾಯಿಗಳಿಗೆ ಹೆಚ್ಚಿಸಲಾಗುವುದು ಅಂತ ಘೋಷಿಸಿದ್ದರು. ಈಗಾಗಲೇ ಆಯವ್ಯಯದಲ್ಲಿ ಅಗತ್ಯ ಅನುದಾನವನ್ನ ಒದಗಿಸಿರುವುದರಿಂದ ಪ್ರಸ್ತುತ ತಸ್ತಿಕ್ ಅನುದಾನ ಪಡೆಯುತ್ತಿರುವ ಒಟ್ಟು 25,366 ಧಾರ್ಮಿಕ ಸಂಸ್ಥೆಗಳಿಗೆ ವಾರ್ಷಿಕ ಕನಿಷ್ಠ 60,000 ರೂಪಾಯಿಗಳ ತಸ್ತಿಕ್ ಮೊತ್ತವನ್ನ 72,000 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಇದು ಸಂತಸಕರ ವಿಚಾರವೇ ಆಗಿದೆ. ಆದರೆ ಸದರಿ ಮೊತ್ತವನ್ನ ಅವರವರ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಲಾಗುತ್ತದೆ. ಆದರೆ ಸಿ ವರ್ಗದ ಬಹುತೇಕ ಅರ್ಚಕರಲ್ಲಿ ಬ್ಯಾಂಕ್ ಖಾತೆಗಳೇ ಇರುವುದಿಲ್ಲ, ಇದ್ದರೂ ಮಿನಿಮಮ್ ಬ್ಯಾಲೆನ್ಸ್ ನಿರ್ವಹಿಸಿರುವುದಿಲ್ಲ. ಹೀಗಾದಾಗ ಬ್ಯಾಂಕ್ನವರು ಅಕೌಂಟ್ ನಿರ್ವಹಿಸದಿದ್ದಕ್ಕೆ ಪೆನಾಲ್ಟಿ ಹಾಕುತ್ತಾರೆ. 2 ತಿಂಗಳಿಗೂ 3 ತಿಂಗಳಿಗೋ ಮಾಹೆಯಾನ 6,000ದಂತೆ ಹಣ ಹಾಕಿದರೆ ಬ್ಯಾಂಕ್ನವರು 2-3 ಸಾವಿರದಷ್ಟು ಹಣ ಕಡಿತಗೊಳಿಸಿರುತ್ತಾರೆ. ಹೀಗಾದ್ರೆ ಬಡ ಅರ್ಚಕರ ಕತೆಗೇನಾಗಬೇಕು? ಸಿ ವರ್ಗದ ಕೆಲವು ದೇವಾಲಯಗಳ ಅವರ ಪದ್ಧತಿಯಂತೆ ಅರ್ಚಕರು ವಾರದಲ್ಲಿ ಒಂದೆರಡು ದಿನ ಮಾತ್ರವೇ ದೇಗುಲಗಳನ್ನ ತೆರೆಯುತ್ತಾರೆ. ಭಕ್ತಾದಿಗಳ ಸಂಖ್ಯೆಯು ಅಷ್ಟಕ್ಕಷ್ಟೇ ಇರುತ್ತೆ. ಇನ್ನು ಆದಾಯವಂತೂ ಕೇಳಲೇಬೇಡಿ. ಪರಿಸ್ಥಿತಿ ಹೀಗಿರುವಾಗ ಮಿನಿಮಮ್ ಬ್ಯಾಲೆನ್ಸ್ ನಿರ್ವಹಿಸುವುದು ಹೇಗೆ ಸಾಧ್ಯ? ಜೀವನ ತೂಗಿಸುವುದೇ ದುಸ್ತರವಾಗಿದ್ದಾಗ ಬ್ಯಾಂಕ್ ಅಕೌಂಟ್ಗಳಲ್ಲಿ ಹಣವಿಡಲು ಸಾಧ್ಯವೇ? ಬಡ ಅರ್ಚಕರು ಇಂತಹ ಸಮಸ್ಯೆಗಳಿಂದ ಕಂಗೆಟ್ಟಿದ್ದಾರೆ. ಆದರೆ ಅರ್ಚಕರ ಸಂಘದವರು ತಸ್ತಿಕ್ ಹಣವನ್ನ 72,000ಕ್ಕೆ ಏರಿಸಿದ್ದೇ ತಡ ಮುಜರಾಯಿ ಸಚಿವ ramalingareddy ಅವರಿಗೆ ಅಧಿಕಾರಿಗಳಿಗೆ ಹಾರ ತುರಾಯಿ ಹಾಕಿ ಸಂಭ್ರಮಿಸಿದ್ದೇ ಸಂಭ್ರಮಿಸಿದ್ದು. ಆದರೆ ಬಡ ಅರ್ಚಕರ ಸಮಸ್ಯೆಗಳ ಬಗ್ಗೆ ಇವರ್ಯಾರಿಗೂ ಪರಿಜ್ಞಾನವೇ ಇಲ್ಲ. ಇಂಥವರಿಗೆ ಮುಜರಾಯಿ ಇಲಾಖೆಯ ನೌಕರರು, ಅರ್ಚಕರು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಪರದಾಡುವಂತಾಗಿದೆ. ಇದಕ್ಕೆ ಪರಿಹಾರವೆಂದ್ರೆ ಅರ್ಚಕರಿಗೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ಗಳನ್ನು ತೆರೆಯುವ ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ತಸ್ತಿಕ ಹಣ ಹೆಚ್ಚಳ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಬರುವ ಅಲ್ಪ ಸ್ವಲ್ಪ ಹಣದಲ್ಲಿ ಬ್ಯಾಂಕ್ನವರೇ ಕಡಿತ ಮಾಡಿಕೊಂಡ್ರೆ ಬಡ ಅರ್ಚಕರಿಗೆ ಉಳಿಯುವುದೇನು? ಈ ಬಗ್ಗೆ ಇಲಾಖೆಯ ಸಚಿವರು, ಅಧಿಕಾರಿಗಳು ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಸತ್ಯವನ್ನ ಅರಿಯದೇ ಇರುವಂತಹ ಈ ಅರ್ಚಕರು ಮುಂದಿನ ದಿನಗಳಲ್ಲಿ ಸರ್ಕಾರ ನೀಡುವ 72,000 ತಸ್ತಿಕ್ ಹಣವು ಪ್ರತಿ ತಿಂಗಳು ಬರುವುದಿಲ್ಲ. ಮಾನ್ಯ ಮುಜರಾಯಿ ಆಯುಕ್ತರಿಗೆ ಸರ್ಕಾರ ತಸ್ತಿಕ್ ಹಣವನ್ನ ಬಿಡುಗಡೆ ಮಾಡಿದ್ರೆ ಮಾತ್ರ ಅರ್ಚಕರ ಖಾತೆಗೆ ಜಮಾ ಆಗೋದು, ಇಲ್ಲದಿದ್ರೆ ಅದು ಕಷ್ಟವೇ ಸರಿ. ಇತ್ತೀಚಿನ ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವಾಲಯದ ಆದೇಶದ ಪ್ರಕಾರ ವೈಯಕ್ತಿಕ ಬ್ಯಾಂಕ್ ಖಾತೆಗಳಲ್ಲಿ ಪ್ರತಿ ತಿಂಗಳು ವಹಿವಾಟು ಇರಬೇಕು. ಇಲ್ಲದಿದ್ರೆ ಸುಮಾರು 1ರಿಂದ 2 ಸಾವಿರ ರೂಪಾಯಿ ಖಾತೆದಾರರ ಖಾತೆಯಿಂದ ಕಡಿತಗೊಳ್ಳುತ್ತದೆ. ಮಾನ್ಯ ಸರ್ಕಾರ ವಿತ್ತ ಸಚಿವರಿಗೆ ಪತ್ರ ಬರೆದು ನಮ್ಮ ರಾಜ್ಯದಲ್ಲಿರುವ ಅರ್ಚಕರುಗಳ ಬ್ಯಾಂಕ್ ಖಾತೆಗಳು ಎಸ್ಬಿಐ, ಕೆನರಾ ಬ್ಯಾಂಕ್ ಮತ್ತು karnataka ಬ್ಯಾಂಕ್ ಅಥವಾ ಯಾವುದೇ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿರುವ ಅರ್ಚಕರುಗಳ ಖಾತೆಗಳಿಗೆ ವಿಶೇಷವಾಗಿ ಝೀರೋ ಬ್ಯಾಲೆನ್ಸ್ ಖಾತೆಯಾಗಿ ಬದಲಾಯಿಸಬೇಕು ಅನ್ನೋ ಮನವಿಯನ್ನ ಸರ್ಕಾರ ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೇಂದ್ರ ಸರ್ಕಾರದಿಂದ ವಿಶೇಷ ಅನುಮತಿಯನ್ನ ಪಡೆದುಕೊಂಡು ರಾಜ್ಯದಲ್ಲಿರುವ ದೇವಾಲಯದ ಅರ್ಚಕರ ಖಾತೆಗೆ ತಸ್ತಿಕ್ ಹಣವನ್ನ ಕಡಿತವಿಲ್ಲದೆ ನೀಡಬೇಕು ಅಂತ ನಮ್ಮ ಪತ್ರಿಕೆಯ ಮನವಿಯಾಗಿರುತ್ತೆ. ಈ ವಿಚಾರದಲ್ಲಿ ರಾಜ್ಯದಲ್ಲಿರುವ ಎಲ್ಲಾ ತಸ್ತಿಕ್ ಹಣ ಪಡೆಯುವ ಅರ್ಚಕರುಗಳು ಹಾಗೂ ಸಂಘ ಸಂಸ್ಥೆಯವರು ಯೋಚನೆ ಮಾಡಬೇಕಾಗಿರುತ್ತದೆ. ಇದು ಬಿಎನ್ಎನ್ ಮಾಧ್ಯಮದ ಸಲಹೆಯಾಗಿದೆ. ಸರ್ಕಾರದ ಯೋಜನೆಗಳು ಅರ್ಹರಿಗೆ ತಲುಪಬೇಕಾದರೆ ಈ ಪರಿಹಾರ ಕಾರ್ಯ ಕೈಗೊಳ್ಳಲೇಬೇಕು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.